ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಮಂಡಲದ ಒಕ್ಕೂಟ, ಪುತ್ತೂರು ತಾಲೂಕು ಮಹಿಳಾ ಮಂಡಲದ ಒಕ್ಕೂಟದ ವತಿಯಿಂದ ನಡೆದಂತಹ ವಿಶ್ವ ಮಹಿಳಾ ದಿನಾಚರಣೆ ವಿವಿಧತೆಯಲ್ಲಿ ಏಕತೆ ಮಹಿಳಾ ವಾಹನ ಜಾಥಾ ನೆರವೇರಿತು. ದರ್ಬೆಯಿಂದ ಹೊರಟ ಮಹಿಳಾ ವಾಹನ ಜಾಥಾಕ್ಕೆ ಎಸ್ಐ ಸವಿತಾರವರು ಚಾಲನೆಯನ್ನ ನೀಡಿದರು. ನಂತರ ನಡೆದ ವಾಹನ ಜಾಥಾದಲ್ಲಿ ದ್ವಿಚಕ್ರ ವಾಹನದಿಂದ auto rickshaw, jeep, car, pickup, ambulance ಹಾಗೂ ಬಸ್ಗಳನ್ನ ಮಹಿಳೆಯರೇ ಚಾಲಕರಾಗಿದ್ದು ವಾಹನ ಜಾಥವು ಎಲ್ಲರ ಗಮನ ಸೆಳೆಯಿತು. ದರ್ಬೆಯಿಂದ ಹೊರಟ ಮಹಿಳಾ ವಾಹನ ಜಾಥಾ ಕಾರ್ಯಕ್ರಮ ನಡೆಯುವಂತಹ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯ ತನಕ ಸಾಗಿ ಬಂದಿತ್ತು. ಮಹಿಳಾ ಚೆಂಡೆ ವಾದನದೊಂದಿಗೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿ ಮಹಿಳಾ ಮಂಡಲಗಳ ಸದಸ್ಯರು ವಿವಿಧ ವೇಷಭೂಷಣಗಳಲ್ಲಿ ಮೆರವಣಿಗೆಯಲ್ಲಿ ಸಾಗಿ ಬಂದರು. ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದ ಸುಳ್ಯ ಶಾಸಕಿ ಭಾಗೀರಥಿ ಮುರಳ್ಯ ಮಾತನಾಡಿ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಒಬ್ಬಳೇ ಮಹಿಳಾ ಶಾಸಕಿಯಾಗಿದ್ದೇನೆ. 4 ವರ್ಷದ ನಂತರ ನಡೆಯುವ ಮಹಿಳಾ ದಿನಾಚರಣೆಯಲ್ಲಿ ಎಷ್ಟು ಮಂದಿ ಮಹಿಳಾ ಶಾಸಕರಿರ್ತಾರೆ ಎಂದು ಕಾದು ನೋಡಬೇಕು. ಪ್ರಧಾನಿ ಮೋದಿ ಅವರು 33% ಮಹಿಳಾ ಮೀಸಲಾತಿ ನೀಡಿದ್ದಾರೆ. ಅದನ್ನ 60%ಕ್ಕೆ ಏರಿಸುವ ಮೂಲಕ ಸಾಧನೆಗೆ ಎಲ್ಲಾ ಮಹಿಳೆಯರಿಗೂ ಅವಕಾಶವನ್ನ ನೀಡಬೇಕು. ಇಂದು ಸೈಕಲ್ನಿಂದ ಹಿಡಿದು ವಿಮಾನ ಹಾರಿಸುವ ತನಕ ಮಹಿಳೆಯರು ಸಾಧನೆಯನ್ನ ಮಾಡಿದ್ದಾರೆ. ಪ್ರತಿಭಾ ಪಾಟೀಲ್, ದ್ರೌಪದಿ ಮುರ್ಮು ರಾಷ್ಟ್ರಪತಿಯಾಗಿದ್ದಾರೆ. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾರೆ. ರಾಜ್ಯದಲ್ಲಿ ಹಲವು ಮಂದಿ ಮಹಿಳೆಯರು ಸಚಿವರಾಗಿರೋದು ಮಹಿಳೆಯರ ಸಾಧನೆಯಾಗಿದೆ. ಸಭೆಯಲ್ಲಿರುವ ಮಹಿಳೆಯರು ಮುಂದೆ ಮುಖ್ಯಮಂತ್ರಿ, ಪ್ರಧಾನಿ, ರಾಷ್ಟ್ರಪತಿಯಾಗುವ ಹಂತಕ್ಕೆ ಬೆಳೆಯಬೇಕು. ಇಂತಹ ಎಲ್ಲ ಅವಕಾಶ ದೊರೆಯಲಿ ಕೊಟ್ಟ ಜವಾಬ್ದಾರಿ ನಿರ್ವಹಿಸುವ ಶಕ್ತಿ ಮಹಿಳೆಯರಲ್ಲಿದೆ ಎಂದರು. ಜಿಲ್ಲೆಯವರೇ ಆಗಿರುವ ಶೋಭಾ ಕರಂದ್ಲಾಜೆಯವರು ರಾಜ್ಯ ಇಂಧನ ಸಚಿವೆಯಾದ ಸಂದರ್ಭದಲ್ಲಿ ಒಂದು ದಿನವೂ ವಿದ್ಯುತ್ ಇಲ್ಲದಂತೆ ನಡೆಸಿಕೊಂಡಿರುವುದು ಮಹಿಳೆಯರಿಗೆ ಸಂದ ಸಾಧನೆಯಾಗಿದೆ. ಈಗ ಗಂಡಸರಿಗೆ ಸಚಿವ ಸ್ಥಾನವಿದ್ದು ಯಾವಾಗ ನೋಡಿದ್ರೂ ಕರೆಂಟ್ ಇಲ್ಲ, ದಿನ ಬೈಗುಳ ತಿನ್ನುವ ಕೆಲಸ ಮಹಿಳೆಯರಿಗಿದೆ. ಮಹಿಳೆಯರಿಗೆ ಜವಾಬ್ದಾರಿ ದೊರೆತರೆ ಯಾವ ರೀತಿ ನಿರ್ವಹಿಸಬಹುದು ಎನ್ನುವುದಕ್ಕೆ ಶೋಭಾ ಕರಂದ್ಲಾಜೆ ಉದಾಹರಣೆಯಾಗಿದ್ದಾರೆ. ಮುಂದೆ ಮಹಿಳೆಯರಿಗೆ ಮುಖ್ಯಮಂತ್ರಿ ದೊರೆತರೂ ಮಹಿಳೆ ಎಲ್ಲಾ ರಂಗದಲ್ಲಿ ಸವಲತ್ತುಗಳನ್ನ ಸಮಾನವಾಗಿ ಹಂಚಿಕೆಯಾಗುವಂತೆ ನಿಭಾಯಿಸಲಿದ್ದಾರೆ ಎಂದು ಸುಳ್ಯ ಶಾಸಕಿ ಭಾಗೀರಥಿ ಮುರಳ್ಯ ಹೇಳಿದರು. ಇನ್ನು ಮುಖ್ಯ ಅತಿಥಿಯಾಗಿದ್ದ ಮಾಜಿ ಶಾಸಕ ಸಂಜೀವ ಮಠಂದೂರು ಮಾತನಾಡಿ, ಮಹಿಳೆಯರು ಯಾವತ್ತೂ ಅಬಲೆಯರಲ್ಲ. ಅಂಗಳದಲ್ಲಿ ಮಗುವನ್ನ ಆಡಿಸುವ ಮಹಿಳೆಯರು ಇಂದು ಮಂಗಲನ ಅಂಗಳಕ್ಕೆ ಹೋಗುವಷ್ಟು ಮಹಿಳೆಯರು ಶಕ್ತರಾಗಿದ್ದಾರೆ. ಜಿಲ್ಲೆಯಲ್ಲಿ 73,000 ಮತದಾರರ ಮಹಿಳೆಯರು ಅಧಿಕವಾಗಿದ್ದು ದಕ್ಷಿಣ ಕನ್ನಡ ಜಿಲ್ಲೆ ಮಹಿಳಾ ಸಾಮ್ರಾಜ್ಯವಾಗಿದೆ. ಮೋದಿಜಿಯವರ ಕನಸಿನಂತೆ 33% ಮಹಿಳಾ ಮೀಸಲಾತಿಯಂತೆ 2028ರ ವೇಳೆಯಲ್ಲಿ ಜಿಲ್ಲೆಯಲ್ಲಿ 4 ಮಂದಿ ಮಹಿಳಾ ಶಾಸಕರಾಗಿ ಒಬ್ಬ ಸಂಸದರಾಗುವ ಮೂಲಕ ಮಹಿಳೆಯರು ಜನಪ್ರತಿನಿಧಿಯಾಗಿ ಆಡಳಿತ ನಡೆಸುವ ಕಾಲ ಬರಲಿದೆ. ಇದಕ್ಕಾಗಿ ಎಲ್ಲರೂ ಸಿದ್ಧರಾಗಬೇಕು. ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ನಾಯಕತ್ವ ಗುಣವನ್ನ ಬೆಳೆಸಿಕೊಳ್ಬೇಕು. ಮುಂದಿನ ಭವಿಷ್ಯಕ್ಕೆ ಪೂರಕವಾಗುವಂತೆ ಮಹಿಳಾ ಮಂಡಲಗಳ ಮುಖಾಂತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶತಾಯುಷಿ 43 ಬಾರಿ ಶಬರಿಮಲೆ ಯಾತ್ರೆ ಮಾಡಿದ ಕಮಲಾ ನೋಣಯ್ಯ ನಾಯ್ಕ, ಚರ್ಮ ಕೂದಲು ತಜ್ಞೆ ಮರ್ಸಿ ವೀಣಾ ಡಿಸೋಜ, ಕೃತಿಕಾರ್ತಿ ಶಾರದಾ ಭಟ್ಟ ಕೊಡಂಕೇರಿ, ನೃತ್ಯಗುರು ಪ್ರತೀಕ್ಷಾ ಪ್ರಭು, ಯಕ್ಷಗಾನ ಕಲಾವಿದೆ ಮಿಸಸ್ ಇಂಡಿಯಾ ಕಿರೀಟ ಪುರಸ್ಕಾರ ಪಡೆದ ಸುಪ್ರಿಯಾ ಕೆಎಸ್, ಜಾನಪದ ಕಲಾವಿದೆ ಮತ್ತು ಎನ್ ಶೆಟ್ಟಿ ಅವರನ್ನ ಸನ್ಮಾನಿಸಲಾಯಿತು. ಮಹಿಳಾ ವಾಹನ ಜಾಥಾದ ತೀರ್ಪುಗಾರ್ತಿ ಆಶಾ ಮೇಯ್ಯ, ಪಿಕಪ್ ಚಾಲಕಿಯಾಗಿದ್ದ ಮಾಧವಿ ಉಳ್ಳಾಲ್, ಕಾರ್ಯಕ್ರಮಕ್ಕೆ ಸಹಕರಿಸಿದ ಬೆಳ್ಳಿಪಾಡಿ ಅಂಗನವಾಡಿ ಸ್ತ್ರೀ ಶಕ್ತಿ ಗುಂಪಿನ ಸದಸ್ಯರನ್ನ ಗೌರವಿಸಲಾಯಿತು. ವಿವಿಧತೆಯಲ್ಲಿ ಏಕತೆ ಎಂಬ ಧ್ಯೇಯವಾಕ್ಯದೊಂದಿಗೆ ನಡೆದ ಮಹಿಳಾ ವಾಹನ ಜಾಥಾದಲ್ಲಿ ಮಂಗಳೂರು ತಾಲೂಕು, ಮುಲ್ಕಿ ತಾಲೂಕು, ಬಂಟ್ವಾಳ ತಾಲೂಕು, ಉಳ್ಳಾಲ ಹಾಗೂ ಸುಳ್ಯ ತಾಲೂಕಿನ ಮಹಿಳಾ ಸಂಘಗಳಿಗೆ ಪ್ರೋತ್ಸಾಹಕರ ಬಹುಮಾನವನ್ನು ಕೂಡ ನೀಡಲಾಯಿತು. ಸಭಾ ಕಾರ್ಯಕ್ರಮದ ಬಳಿಕ ಅನ್ನ ಸಂತರ್ಪಣೆ, ನಂತರ ವಿವಿಧ ತಾಲೂಕುಗಳ ಮಹಿಳಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೇಳೈಸಿತು.
ಈ ಕಾರ್ಯಕ್ರಮದಲ್ಲಿ ಕೈಜೋಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾಂಜಲಿಯನ್ನು ಗೌರವಪೂರ್ವಕವಾಗಿ ಅರ್ಪಿಸುವುದರೊಂದಿಗೆ ನಮ್ಮ ಗೌರವಾನ್ವಿತ ಅತಿಥಿಗಳು.
ವಿನಾಶಕ ಸದಯ ಲಾ.
ಸುತ್ತ ವೇದಿಕೆಯ ಮೇಲಿರುವ ಗಣ್ಯರೇ, ಎಲ್ಲರಿಗೂ ವಿಶ್ವ ಮೈ ಎಂದು ಈ ವಿಶ್ವ ಮಹಿಳಾ ದಿನಾಚರಣೆ.
ಡ್ರೈವ್ ಮಾಡಿಕೊಂಡಿದ್ದಾರೆ, ಬೈಕ್ ಬಿಡ್ತಾರೆ, ಪೈಲಟ್ ಆಗಿ ಇಲ್ಲಿ ಹೆಲಿಕಾಪ್ಟರ್ ಇರಲಿಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಯಾರು ಹತ್ತಿರದಲ್ಲಿ ಇಲ್ಲದ ಕಾರಣ ಹೆಲಿಕಾಪ್ಟರಲ್ಲಿ ಇವತ್ತು ಬಂದಿಲ್ಲ. ಮತ್ತೆಲ್ಲ ವಾಹನದಲ್ಲಿ ಇವತ್ತು ಮಹಿಳೆಯರು ಬಂದಿದ್ದಾರೆ. ಅಷ್ಟು ಸಾಧನೆಗೆ ಪೂರಕವಾಗಿ ಕೆಲಸ ಮಾಡ್ತಿದ್ದಾರೆ, ಮತ್ತೆ ಅಷ್ಟು ಸಾಧನೆ ಮಹಿಳೆಯರು ಮಾಡ್ತಿದ್ದಾರೆ ಅಂತ ತೋರಿಸಿಕೊಟ್ಟಿದ್ದಾರೆ. ಇವತ್ತಿಲ್ಲಿ ವೇದಿಕೆಯಲ್ಲಿ ಸಂಜೀವನ ಒಬ್ಬರೇ ಇದ್ದಾರೆ. ಅದು ನಮಗೆ ದೃಷ್ಟಿ ಬೀಳೋದಕ್ಕೆ ಸಂಜೀವನೊಬ್ಬರನ್ನು ನಾವು ಕೂರಿಸಿದ್ದೇವೆ. ಎಲ್ಲರೂ ಮತ್ತೆ ಎಲ್ಲ ಇಲ್ಲಿ ಸುಂದರವಾಗಿ ಕೆಳಗೆ ಕೂತವರು ಕಲರ್ಫುಲ್ ಕಲರ್ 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 ಆಗಿ ಯಾರು ಏನು ಅಂತ ಗೊತ್ತಾಗೋದಿಲ್ಲ. ಹೂವಿನ ಗಿಡವಾ ಅಥವಾ ಒಂದು ಬೃಂದಾವನಕ್ಕೆ ಬಂದಿದ್ದೇವಾ, ಶ್ರೀಕೃಷ್ಣನ ಬೃಂದಾವನದಲ್ಲಿ ರಾಧೆಯರಿದ್ದ ಹಾಗೆ ಎಲ್ಲ ಸುಂದರವಾಗಿ ಕಾಣ್ತಾ ಇದ್ದಾರೆ. ಒಂದು ರೀತಿ ಇವತ್ತು ಎಲ್ಲ ಮಹಿಳೆಯರಿಗೆ ಮಹಿಳಾ ದಿನಾಚರಣೆ. ನನ್ನ ಮನೆಗೆ ಬೆಳಿಗ್ಗೆ ಬೆಳಿಗ್ಗೆ ಗಂಡಸರು ಒಂದಷ್ಟು ಜನ ಬಂದರು. ಇನ್ನು ಅವರ ಅಭಿವೃದ್ಧಿ ದೃಷ್ಟಿಯಿಂದ ಬೇಡಿಕೆ ನಾನು ಹೇಳಿದೆ, ಇವತ್ತು ಕೂಡ ನೀವು ಬೆಳಿಗ್ಗೆ ಬಂದಿದ್ದೀರಲ್ಲ, ಇವತ್ತು ನೀವು ಮನೆಯಲ್ಲಿದ್ದು ನಿಮ್ಮ ಮಹಿಳೆಯರನ್ನು ಇವತ್ತು ಮಹಿಳಾ ಸಮಾವೇಶಕ್ಕೆ ಕಳಿಸ್ಕೊಡ್ಬೇಕು. ನೀವು ಅಡಿಗೆ ಮಾಡಿ ಅವರನ್ನು ಸುಂದರವಾಗಿ ಡ್ರೆಸ್ ಎಲ್ಲ ಇಸ್ತ್ರಿ ಮಾಡಿಕೊಟ್ಟು ಕಳಿಸ್ಕೊಡುವವರು ಇಲ್ಲೇ ಬಂದಿದ್ದೀರಾ ಅಂತ ಕೇಳಿದೆ. ಅವ್ರು ನಗಾಡ್ತಾರೆ, ಓ ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಅಂತ. ಮತ್ತೆ ಅವ್ರಿಗೆ ಗೊತ್ತಾದ್ದು, ನೀವು ಈಗಲೇ ಹೋಗಿ ನಿಮ್ಮ ಮನೆಯವರನ್ನೆಲ್ಲ ಕಳಿಸ್ಕೊಡ್ಬೇಕು, ಇವತ್ತು ನೀವು ಎಲ್ಲಿ ಹೋಗಬಾರ್ದು, ಗಂಡಸರು ಮನೆಯಲ್ಲೇ ಇರಬೇಕು ಅಂತ ಹೇಳಿದೆ. ತುಂಬ ನಗಾಡಿಬಿಟ್ರು. ಅಂದರೆ ಇವತ್ತು ಪುರುಷರ ಕಾರ್ಯಕ್ರಮಕ್ಕಾಗುವಾಗ ಪುರುಷರ ಕಾರ್ಯಕ್ರಮ ಇದ್ದರೆ ಮೊದಲ ಹಿಂದಿನ ದಿವಸನೇ ಹೆಂಡತಿಗೆ ಹೇಳಿಬಿಡ್ತಾರೆ, ನಾಳೆ ನನ್ನ ದೊಡ್ಡ ಕಾರ್ಯಕ್ರಮ ಇದೆ, ನಮ್ಮದು ಸಮಾವೇಶ ಇದೆ, ನೀನು ನನಗೆ ನಾಳೆ ರೆಡಿ ಬೆಳಿಗ್ಗೆ ಬೇಗ ತಿಂಡಿ ಮಾಡಿ ಕೊಡಬೇಕು, ನನ್ನ ಡ್ರೆಸ್ ಎಲ್ಲ ಐರನ್ ಮಾಡಿ ಇಡಬೇಕು, ನಾಳೆ ಯಾವ ಡ್ರೆಸ್ ಹಾಕ್ಬೇಕಂತ ನೀನೇ ಚಾಯ್ಸ್ ಮಾಡಬೇಕು, ನನಗೆ ಯಾವುದು ಕಲರ್ ಶೂಟ್ ಆಗ್ತದೆ ಅಂತ ಎಲ್ಲ ಹೇಳಿರ್ತಾರೆ. ಆದರೆ ಇವತ್ತು ಮಹಿಳೆಯರು ಬಂದಿದ್ದಾರೆ, ಅವ್ರಿಗೆ ಯಾರೂ ಹೇಳ್ಕೊಡುವವರಿಲ್ಲ. ಅವರ ಅಡಿಗೆ ಅವರೇ ಮಾಡಿದ್ದಾರೆ. ನಿನ್ನೆ ಸಂಜೆನೆ ಮಾಡಿರ್ತಿರ್ಬೋದು ಫ್ರಿಜ್ಜಲ್ಲೆಲ್ಲ. ಅದು ಇವತ್ತು 4 ಗಂಟೆಗೆ ಎದ್ದು ಅಡಿಗೆ ಮಾಡಿ ಗಂಡ, ಅತ್ತೆ, ಮಾವ, ಮಕ್ಕಳನ್ನೆಲ್ಲರನ್ನು ಸುಧಾರಿಸಿಕೊಂಡು ಆದರೂ ಆ ಸಮಯಕ್ಕೆ ಸರಿಯಾಗಿ ಇವತ್ತು ಬಂದಿದ್ದಾರೆ. ನಾನು 11 ಗಂಟೆಗೆ ಬರಬೇಕು ಅಂತ ಹೇಳಿ ನಾನು 11 ಗಂಟೆಗೆ ಬಂದಿದ್ದೆ. ಇವರೆಲ್ಲ 10 ಗಂಟೆಗೆ ಬರ್ತಾರೆ ಅಂತ ಹೇಳಿದರು ನಮಗೆ ಪ್ರೇಮಲತಕ್ಕ ಹಿಂದಿನ. ನಾನಿಲ್ಲಿ ಸ್ಟೇಜಲ್ಲಿ ನೋಡ್ತಿದ್ದೇನೆ, ಎಲ್ಲ ಹಿರಿಯ ಮುಖಗಳಿದ್ದಾರೆ. ಸ್ಟೇಜಿನ ಎದುರು ಕೂಡ ಕೂತಿದ್ದಾರೆ ಎಲ್ಲ ಹಿರಿಯ ಮುಖಗಳು. ಈಗಿನ ಹೊಸ ಮುಖಗಳು ಯಾರು ಇಲ್ಲ, ಒಂದಷ್ಟು 4-5 ಜನ ಮಧ್ಯ ಮಧ್ಯದಲ್ಲಿ ಇದ್ದಾರೆ. ಅಂದರೆ ಯುವ ಪೀಳಿಗೆ ಕೂಡ ಬರಬೇಕಿತ್ತು ಇವತ್ತು ಕಾರ್ಯಕ್ರಮಕ್ಕೆ. ಏನು ಅವರ ಯುವಕ ಮಂಡಲ, ಯುವತಿ ಮಂಡಲ ಅಂತ ಹೇಳುವಾಗಲೂ ಅಲ್ಲಿ ಕೂಡ ಅವರು ಇರಲ್ಲ. ಆದರೆ ಇವತ್ತು ಮಹಿಳಾ ದಿನಾಚರಣೆಯಲ್ಲಿ ತಾಯಿಯೊಟ್ಟಿಗೆ ನಾನು ಹೋಗಬೇಕು, ಇವರ ಏನು ಎಲ್ಲ ಕಾರ್ಬಾರ್ ಮಾಡ್ತಾರೆ ನೋಡುವಂತಾದರೂ ನೋಡಲಿಕ್ಕೆ ಬರಬೇಕಿತ್ತು. ಆದರೂ ಬರಲಿಲ್ಲ. ಏನೋ ಒಂದು ಮಕ್ಕಳು, ಎರಡು ಮಕ್ಕಳು, ಇವತ್ತೇನೋ ಬ್ಯುಸಿ ಕಾಲೇಜು, ಅವರವರ ರ್ಯಾಂಕ್ ಸ್ಟೂಡೆಂಟ್ ಆಗಬೇಕು ಅಥವಾ ಇನ್ನಿತರ ಯಾವುದೇ ವಿಷಯಕ್ಕೆ ಇವತ್ತು ಬಂದಿಲ್ಲ. ಆದರೆ ಅವರು ಕೂಡ ಬರುವಂಥ ದಿನ ಆಗಬೇಕು ಅಂತ ನಾನು ಹೇಳಿ. ಅಂದರೆ ತಾಯಂದಿರು ಬಂದ ತಕ್ಷಣ ಮನೆಯಲ್ಲಿ ಬೈಯುವವರೇ ಜಾಸ್ತಿ. ದಿನಾ ಹೊರಟೋಗ್ತೀಯ, ನಿನಗೇನು ಕೆಲಸ ಇಲ್ಲ, ನನ್ನ ಕೆಲಸ ಅಷ್ಟಿದೆ, ನೀನು ಮಾಡಿಕೊಡ್ಲಿಲ್ಲ ಅಂತ. ಆ ತಾಯಿಯ ಕೆಲಸ ಎಷ್ಟಿದೆ, ಆ ತಾಯಿ ಎಷ್ಟು ಕಷ್ಟಪಡ್ತಾಳೆ ಅನ್ನೋದು ಅವರಿಗೆ ಅರ್ಥ ಆಗೋದಿಲ್ಲ. ಅವಳು ಬೆಳಿಗ್ಗೆ ಎದ್ದು ಎಲ್ಲ ಮಾಡಿಕೊಂಡು ಸಂಬಳ ಇಲ್ಲ ಆ ತಾಯಿಗೆ. ಬೆಳಿಗ್ಗೆ 4 ಗಂಟೆಗೆ ಏಳುವವರಿದ್ದಾರೆ, 5 ಗಂಟೆ ಏಳುವವರಿದ್ದಾರೆ, 6 ಗಂಟೆಯಿಂದ ಇಟ್ಕೊಳ್ಳಿ, ಸಾಧಾರಣ ಗಂಟೆ 6 ಗಂಟೆಯಿಂದ ಹಿಡಿದ್ರೆ ಸಂಜೆ 6 ಗಂಟೆವರೆಗೆ ದುಡಿತಾನೇ ಇರ್ತಾರೆ. ಅದು ಬಟ್ಟೆ ಒಗಿದ, ಒರೆಸುದ, ಪಾತ್ರೆ ತೊಳೆದ, ಬಂದ ನೆಂಟರಿಗೆ ಸರ್ಬತ್ತು ಮಾಡಿಕೊಡುದ, ಅಡಿಗೆ ಮಾಡಿಕೊಡುದ, ಬಿಸಿ ಬಿಸಿ ಊಟ ಮಾಡಿಕೊಡುದ, ಇದೆಲ್ಲ ಅಂದರೆ ಸಂಜೆವರೆಗೆ ಮಾಡಿದರೂ ರೆಸ್ಟೂ ಇಲ್ಲ, ಮತ್ತು 2 ಬೈಗಳು, ಮತ್ತು ಅವರಿಗೆ ಸಂಬಳವೂ ಇಲ್ಲ. ನೀವೇನಾದರೂ ಖರ್ಚಿಗೆ ದುಡ್ಡು ಕೇಳಿದರೆ, ಓ ಯಾವಾಗಲೂ ನಿನಗೆ ಖರ್ಚಿಗೆ ನಾನೇ ಕೊಡ್ಬೇಕು, ನೀನೇನೇನು ಮಾಡಲಿಲ್ವಾ ಅಂತ ಹೇಳುವಾರೆ. ಅಂಥ ಪರಿಸ್ಥಿತಿಯಲ್ಲಿ ಕೂಡ ಮಹಿಳೆಯರು ಸಾಧನೆ ಮಾಡಿದ್ದಾರೆ. ಇವತ್ತು ವಿಶ್ವದಲ್ಲೇ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡಿ ಈ ದಿನಾಚರಣೆ ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ನಮಗೆ ಸಮಾನತೆ ಸಿಗಬೇಕು, ಚುನಾವಣೆಯಲ್ಲಿ ನಮಗೆ ಕೂಡ ಸ್ಪರ್ಧಿಸುವಂಥದ್ದು ಅಥವಾ ಚುನಾವಣಾ ಹಕ್ಕು ಬರಬೇಕು ಅನ್ನೋದಕ್ಕೆ ಹೋರಾಟ ಮಾಡಿದ ದಿನ ಅಂದಿನ ದಿನದ ಆ ಹೋರಾಟ ದಿನವನ್ನು ನಾವು ಮಹಿಳಾ ದಿನಾಚರಣೆಯಾಗಿ ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಪುತ್ತೂರಿನಲ್ಲಿ 35 ವರ್ಷ ಆಯಿತು ಅಂತ ಹೇಳಿದರು. ಸಾಧನೆ 35 ವರ್ಷ ಆಗಿ ಮಹಿಳೆಯರ ಒಗ್ಗಟ್ಟಿನಿಂದ. ನಮ್ಮನ್ನು ಹೇಳ್ತಾರೆ ಮಹಿಳೆಯರು 4 ಜನ ಸೇರಿದರೆ ಅಲ್ಲಿ ಜಗಳ ಮಾಡ್ತಾರೆ. ನೋಡಿ, ಇಲ್ಲಿ ಯಾರು ಯಾರನ್ನೂ ಏನು ಬೈಗಲಿಲ್ಲ, ಸುಮ್ಮನೆ ಶಾಂತವಾಗಿ ಕೂತು ಇವತ್ತು ಮಾಧ್ಯಮದವರಿಗೆ ತೋರಿಸಿಕೊಟ್ಟಿದ್ದಾರೆ. ನಾವು ಕೂಡ ಆ ಎಲ್ಲರ ಒಗ್ಗಟ್ಟಿನಲ್ಲಿ ಒಟ್ಟಿಗಿದ್ದೇವೆ ಅನ್ನೋದನ್ನು ತೋರಿಸಿಕೊಟ್ಟದಕ್ಕೆ ಅಭಿನಂದನೆ ಸಲ್ಲಿ.
ಇವತ್ತು ಇಡೀ ಜಗತ್ತು ಮಹಿಳೆಯರ ಬಗ್ಗೆ ಯೋಚನೆ ಮಾಡುವಂತ ಒಂದು ದಿನ. ಯಾಕೆ ಮಹಿಳೆಯರಿಗಾಗಿಯೇ ಒಂದು ದಿನವನ್ನು ಮೀಸಲಿಟ್ಟಿದ್ದಾರೆ?
ಬಹುಶಃ ಇವತ್ತು ಜಗತ್ತು ಒಂದು ಮಾನವ ಸಂಪನ್ಮೂಲ, ಮಾನವ ಸಮಾಜವಾಗಿ ಮೂಡಿ ಬರಲಿಕ್ಕೆ ಆ ತಾಯಿಯ ಪಾತ್ರ ಪ್ರಮುಖವಾದ್ದು. ಆ ಸಂಸ್ಕಾರ, ಸಂಸ್ಕೃತಿ ಎಲ್ಲವೂ ಒಬ್ಬ ತಾಯಿಯಿಂದ ಬಂದಿದೆ. ಆ ಸಂಸ್ಕೃತಿ, ಸಂಸ್ಕಾರ ಮುಂದೆ ಕೂಡ ಇರಬೇಕೆನ್ನುವಂಥ ದೃಷ್ಟಿಯಿಂದ ಇವತ್ತು ಜಗತ್ತು ಒಂದು ದಿನ ಮಹಿಳಾ ದಿನಾಚರಣೆ ಆಚರಣೆ ಮಾಡುವ ಮುಖಾಂತರ ಮಹಿಳೆಯರು ಅಬಲೆಯರಲ್ಲ, ಇವರು 365 ದಿವಸವೂ ಸಬಲೆಯರು ಅಂತೇಳಿ ತಮಗೆ ಪ್ರೇರಣೆ ನೀಡುವಂಥ ಒಂದು ಕಾರ್ಯಕ್ರಮ ಈ ವಿಶ್ವ ಮಹಿಳಾ ದಿನಾಚರಣೆ ಅಂತ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಭಾರತೀಯ ಸಂಸ್ಕೃತಿ ಇವತ್ತು ಜಗತ್ತಿಗೆ ಒಂದು ಮಾದರಿಯಂತ ಸಂಸ್ಕೃತಿ. ಒಬ್ಬ ಹೆಣ್ಣನ್ನು ತಾಯಿ ಸಮಾನ ಅಂತೇಳಿ ನೋಡುವಂತ ಒಂದು ರಾಷ್ಟ್ರ ಇದ್ರೆ ಅದು ಭಾರತ. ಈ ಮಣ್ಣನ್ನು ತಾಯಿ ಅಂತೇಳಿ ಆರಾಧನೆ ಮಾಡುವಂತ ಸಂಸ್ಕೃತಿ ಇದ್ರೆ ಅದು ಭಾರತದ್ದು. ಈ ಮಣ್ಣಿನಲ್ಲಿರುವಂತ ಗೋವನ್ನು ಆರಾಧನೆ ಮಾಡುವಂತ ಸಂಸ್ಕೃತಿ, ತಾಯಿ ಸಂಸ್ಕೃತಿ ಭಾರತದ್ದು. ಹೀಗೆ ಈ ಭಾರತದ ಸಂಸ್ಕೃತಿ ತಾಯಿ ಸಂಸ್ಕೃತಿ, ಈ ತಾಯಿ ಸಂಸ್ಕೃತಿ ಇವತ್ತು ಜಗತ್ತಿನ ಸಂಸ್ಕೃತಿಯಾಗಿ ಮೂಡಿ ಬರಲಿಕ್ಕೆ ಭಾರತೀಯ ನಾರಿ ಇವತ್ತು ಎದ್ದೇಳುವಂತ ಒಂದು ದಿಟ್ಟತನದ ಈ ದಿನದಂದು ಈ ಭಾರತೀಯ ನಾರಿಯರು ಜಗತ್ತಿನ ಇಡೀ ದೇಶಕ್ಕೆ ಸಂದೇಶ ಕೊಡುವಂತ ಕೆಲಸ ಈ ಮಹಿಳಾ ದಿನಾಚರಣೆಯನ್ನು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತೊಟ್ಟಿಲು ತೂಗುವ ಕೈಯ ಬಗ್ಗೆ ಉಲ್ಲೇಖ ಮಾಡಿದರು, ಕತ್ತಿ ಹಿಡಿಯುವ ನಾರಿಯ ಬಗ್ಗೆಯೂ ನಾನು ಉಲ್ಲೇಖ ಮಾಡಬಹುದು. ನನ್ನ ಅಂಗಳದಲ್ಲಿ ಮಗುವನ್ನು ಆಡಿಸುವಂತ ಕೈಗಳು ಮಂಗಳನ ಅಂಗಳಕ್ಕೂ ಹೋಗಬಹುದು ಅಂತೇಳಿ ತೋರಿಸಿಕೊಟ್ಟಂತ ಉದಾಹರಣೆಗಳು ಈ ಜಗತ್ತಲ್ಲಿ ಒಬ್ಬ ಮಹಿಳೆಯಿಂದ ಆಗಿದೆ. ಮಹಿಳೆ ಯಾವತ್ತೂ ಅಬಲೆಯಲ್ಲ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 73,000 ಮತದಾರರು ಹರಿಣಾಕ್ಷಕ್ಕ ಹೆಚ್ಚುವರಿಯಾಗಿ ಮಹಿಳೆಯರಿದ್ದಾರೆ. ಮಹಿಳಾ ಸಾಮ್ರಾಜ್ಯ ಇದು ದಕ್ಷಿಣ ಕನ್ನಡ ಜಿಲ್ಲೆ. ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿಯವರ ಕನಸೇನಿದೆ, 33% ಮಹಿಳೆಯರಲ್ಲಿ 4 ಜನ ಶಾಸಕರು ಇಲ್ಲಿ ವಿರಾಜಮಾನರಾಗಲಿಕ್ಕಿದ್ದಾರೆ. ಮಹಿಳಾ ಮಂಡಲಗಳಲ್ಲಿ 4 ಜನ ಮಹಿಳೆಯರು, ಒಬ್ಬ MP ಮಹಿಳೆ ಬಹುಶಃ ಜನಪ್ರತಿನಿಧಿಯಾಗಿ ಈ ಜಿಲ್ಲೆಯನ್ನು ಆಡ್ಲಿಕ್ಕೆ ಸಮರ್ಥರು ಅಂತೇಳಿ ತೋರಿಸಿ ಕೊಡುವಂತ ಕೆಲಸ 2028ರ ನಂತರ ಕಾಣಲಿಕ್ಕಿದೆ. ಅದಕ್ಕೆ ನಾವು ಇವತ್ತು ಕಾತರರಾಗಿದ್ದೇವೆ. ನೀವು ಸಜ್ಜಾಗಿ ನಾಯಕತ್ವವನ್ನು ಬೆಳೆಸಿಕೊಳ್ಳಿ, ಸಮಾಜಮುಖಿಯಾಗಿ ಕೆಲಸ ಮಾಡಿ. ಖಾಲಿ ಮಹಿಳೆಯರ ಬಗ್ಗೆ ಚಿಂತನೆ ಮಾಡಬೇಡಿ. ತಮ್ಮ ಅಣ್ಣಂದಿರ ಬಗ್ಗೆಯೂ ತಮ್ಮಂದಿರ ಬಗ್ಗೆಯೂ ತಮ್ಮ ಕುಟುಂಬದ ಬಗ್ಗೆಯೂ ಯೋಚನೆ ಮಾಡಿ. ಆಗ ನೀವು ಸಮರ್ಥ ನಾಯಕರಾಗ್ತೀರಿ. ಆಗ ಈ ದೇಶವನ್ನು ಮುನ್ನಡೆಸುವಂತ ಶಕ್ತಿ ಎಲ್ಲ ತಾಯಂದಿರಿಗೆ ಬರ್ಬೋದು. ಆ ಕೆಲಸ ಇವತ್ತಿನಿಂದ ಆಗಬೇಕಾಗಿದೆ. ಅದಕ್ಕಾಗಿ ಇವತ್ತು ಮಹಿಳಾ ದಿನಾಚರಣೆ ಕೇವಲ ಮಹಿಳೆಯ ಬಗ್ಗೆ ಯೋಚನೆ ಮಾಡುವುದಲ್ಲ, ಇಡೀ ಸಮಾಜದ ಬಗ್ಗೆ ಯೋಚನೆ ಮಾಡುವಂಥ ಕೆಲಸ ಒಬ್ಬ ತಾಯಿ ಮಾಡಬೇಕು.
ತಾವು ಸಾಧಕರಾಗಬೇಕು, ನಮ್ಮ ಮನೆಯವರನ್ನು ಸಾಧಕರನ್ನಾಗಿ ಮಾಡಬೇಕು. ಆ ಮುಖಾಂತರ ಇವತ್ತು ಒಂದು ಕುಟುಂಬ ಸ್ವಾಭಿಮಾನಿ ಸ್ವಾವಲಂಬಿ ಕುಟುಂಬವಾಗಿ ಬೆಳೀಬೇಕು. ಅದರ ಜೊತೆಯಲ್ಲಿ ಆ ಕುಟುಂಬ ಸಮಾಜಕ್ಕೆ ಒಂದು ಆದರ್ಶಪ್ರಾಯವಂತ ಕುಟುಂಬ ಆಗಬೇಕು. ಅದೊಬ್ಬ ತಾಯಿಯಿಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ, ಬೇರೆ ಯಾರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ.